ವರ್ಷದಲ್ಲಿ ಕೇವಲ ಒಂದು ಅಥವಾ ಎರಡು ಸಲ ನಿಮ್ಮ ಭವಿಷ್ಯ ಬದಲಾಯಿಸುವ ರಾತ್ರಿ ಬರುತ್ತೆ. ಅದೇ ಶನಿ ಪೂರ್ಣಿಮಾ. ಇದು ಆಗಸ್ಟ್ ತಿಂಗಳಲ್ಲಿ ಬರುತ್ತೆ. ಭಗವಂತ ಮಹಾದೇವ ಶನಿದೇವರಿಗೆ ನಮ್ಮ ಕರ್ಮಗಳ ನ್ಯಾಯಾಧೀಶ ಮಾಡಿದ್ದಾರೆ. ಶನಿದೇವರ ಹತ್ರ ಎಷ್ಟು ಶಕ್ತಿ ಇದೆ ಅಂದ್ರೆ ಅವರು ಒಬ್ಬ ರಾಜನ ಭಿಕ್ಷುಕ ಮಾಡಬಹುದು, ಭಿಕ್ಷುಕನ ರಾಜ ಮಾಡಬಹುದು. ಒಂದು ವೇಳೆ ನಿಮ್ಮ ಜೀವನದಲ್ಲಿ ಬಹಳ ದುಃಖ, ಕಷ್ಟ, ಸಂಘರ್ಷ, ದುರ್ಘಟನೆಗಳು ಇದ್ರೆ ಅಥವಾ ಬರೀ ಸೋಲು ಆಗ್ತಾ ಇದ್ರೆ ಬಹುಶಃ ನಿಮ್ಮ ಮೇಲೆ ಸಾಡೇಸಾತಿ ಇರಬಹುದು. ಮಹರ್ಷಿ ಪರಾಶರ ಅವರು ತಮ್ಮ ಬೃಹತ್ ಪರಾಶರ ಶಾಸ್ತ್ರದಲ್ಲಿ ಬರೆದಿದ್ದಾರೆ, ಶನಿ ಪೂರ್ಣಿಮಾ ರಾತ್ರಿಯಲ್ಲಿ ಶನಿದೇವ ತಮ್ಮ ಸರ್ವೋಚ್ಚ ಪ್ರಭಾವದಲ್ಲಿರ್ತಾರೆ. ಆ ದಿನ ಶನಿದೇವರ ವಿಧಿ ವಿಧಾನದಿಂದ ಪೂಜೆ ಮಾಡೋದ್ರಿಂದ ನಮ್ಮ ಪಾಪ ಕರ್ಮ ನಷ್ಟವಾಗುತ್ತೆ. ನಮಗೆ ಶಾರೀರಿಕ, ಮಾನಸಿಕ ಮತ್ತೆ ಹಣದ ಕಷ್ಟದಿಂದ ಪರಿಹಾರ ಸಿಗುತ್ತೆ. ಯಾಕಂದ್ರೆ ಶನಿದೇವ ಸರ್ವಾಧಿಕ ಬಲವಾನ ಮತ್ತು ಫಲದಾತ ಗ್ರಹವಾಗಿದ್ದಾರೆ. ಇದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಾಡಬೇಕಾದ ಕರ್ತವ್ಯ. ಆದರೆ ನಮಗೆ ಶನಿದೇವರ ಜೊತೆ ಯಾಕೆ ಸೇರ್ಕೋಬೇಕಂದ್ರೆ ಅವರು ನಮ್ಮಿಂದ ಒಳ್ಳೆ ಕರ್ಮ ಮಾಡಿಸಲಿ, ನಮ್ಮ ಒಳಗಿನ ಕರ್ಮ ಮಾಡೋ ಇಚ್ಛೆನ ಜಾಗ್ರತೆ ಮಾಡಿಸೋಕೆ, ಅಂದ್ರೆ ನಮಗೆ ಕರ್ಮ ಮಾಡೋಕೆ ಮೋಟಿವೇಶನ್ ಕೊಡಲಿ, ನಮ್ಮನ್ನ ಧರ್ಮದ ದಾರಿಯಲ್ಲಿ ಇಡಲಿ ಮತ್ತು ನಮ್ಮನ್ನ ಆಧ್ಯಾತ್ಮಿಕ ಜಗತ್ತಿನಲ್ಲಿ ಉನ್ನತಿ ಮಾಡಲಿ. ಅದಕ್ಕೆ ಈ ದಿನ ಶನಿದೇವರ ಪೂಜೆ ಮಾಡಬೇಕು. ಒಂದು ವೇಳೆ ಆಗಲಿಲ್ಲ ಅಂದ್ರೆ ನಿಮ್ಮ ಇಷ್ಟ ದೇವರ ನಾಮ ಜಪ ಮಾಡಿ. ರಾಧೇ ರಾಧೇ.